ದೇಹದಲ್ಲಿ ರೋಗನಿರೋಧಕ ಶಕ್ತಿ ಕಡಿಮೆ ಆಗಿದ್ರೆ ನಾವು ಪದೇ ಪದೇ ಹುಷಾರ್ ತಪ್ತೀವಿ. ಹಾಗೆಯೇ ಒಮ್ಮೆ ಹುಷಾರ್ ತಪ್ಪಿದ್ರೆ ಅದರಿಂದ ರಿಕವರ್ ಆಗೋಕ್ಕೆ ನಮ್ಮ ಬಾಡಿ ತುಂಬ ಟೈಮ್ ತಗೊಳುತ್ತೆ. ಸೊ ಇವತ್ತು ನಾನು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುವಂತಹ 3 ಆಹಾರ ಪದಾರ್ಥಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ, ನಾನು Dr. Arpita Bhat, ನ್ಯಾಚುರೋಪತಿ ಹಾಗೂ ಯೋಗ ವೈದ್ಯೆ. ಸೊ ಮೊದಲನೇದಾಗಿ ನಾನು ಹೇಳಕ್ ಹೊರಟಿರುವಂಥದ್ದು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿರುವಂತಹ ಅಲಿಸಿನ್ ಅನ್ನುವಂತಹ ಅಂಶ ಏನಿದೆ, ಇದು ಆಂಟಿ ಬ್ಯಾಕ್ಟೀರಿಯಲ್ ಅಂತಂದ್ರೆ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡುವಂತಹ ಒಂದು ಪ್ರಾಪರ್ಟಿಯನ್ನು ಹೊಂದಿದೆ. ಹಾಗೇನೆ ಇಮ್ಯುನಿಟಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ. ಎರಡನೇದಾಗಿ ಶುಂಠಿ. ಶುಂಠಿಯಲ್ಲಿರುವಂತಹ ಜಿಂಜರಾಲ್ ಮತ್ತೆ ಜಿಂಜರಾನ್ ಎನ್ನುವಂತಹ ಅಂಶಗಳು ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಾನ ಹೊಡೆದೋಡಿಸುತ್ತೆ, ಇಮ್ಯುನಿಟಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ, ಹಾಗೇನೆ ಇನ್ಫ್ಲಮೇಷನ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಮೂರನೇದಾಗಿ ಅರಿಶಿನ. ಅರಿಶಿನದಲ್ಲಿರುವಂತಹ ಕರ್ಕ್ಯುಮಿನ್ ಅನ್ನುವಂತಹ ಒಂದು ಸಬ್ಸ್ಟೆನ್ಸ್ ಏನಿದೆ, ಇದು ಇನ್ಫೆಕ್ಷನ್ ಅನ್ನ ಕೂಡ ಕಡಿಮೆ ಮಾಡುತ್ತೆ, ಹಾಗೇನೆ ಇಮ್ಯುನಿಟಿಯನ್ನ ಕೂಡ ಬೂಸ್ಟ್ ಮಾಡುತ್ತೆ.